ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಗುರುಸಿದ್ದಾಪುರ ಗ್ರಾಮದ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ವಿದ್ಯಾರ್ಥಿ ನಿಲಯಕ್ಕೆ ತಾಲೂಕು ಮಟ್ಟದ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾದ ಮಂಜುನಾಥ್ ರವರು ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ನಂತರ ವಿದ್ಯಾರ್ಥಿ ನಿಲಯದ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಮಂಜುನಾಥ್ ಅಂತೇಳಿ, ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ, ಜಗಳೂರು ತಾಲೂಕು ಪ್ರಭಾರದಲ್ಲಿದ್ದೀನಿ. ಇವತ್ತು ನಮ್ಮ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಗುರುಸಿದ್ದಾಪುರಕ್ಕೆ ಅನಿರೀಕ್ಷಿತವಾಗಿ ಭೇಟಿ ಕೊಟ್ಟಿದ್ದೆ. ರೂಮಲ್ಲಿ ಇಬ್ಬರು ಮಕ್ಕಳಿದ್ದರು. ಅವ್ರಿಗೆ ವಿಚಾರಿಸಿದೆ, ಏನಕ್ಕೆ ಬೇಗ ಶಾಲೆಯಿಂದ ಬಂದಿದ್ದಾರೆ ಅಂತೇಳಿ. ಶಾಲೆಯಲ್ಲಿ ನಮಗೆ ಡಿ ಟಿ ಇಂಜೆಕ್ಷನ್ ಮಾಡಿದರು ಸರ್, ಹಂಗಾಗಿ ಅವ್ರು ನಮ್ಮನ್ನ ರೆಸ್ಟಿಗೋಸ್ಕರ ಹಾಸ್ಟೆಲ್ಲಿಗೆ ಕಳಿಸಿದ್ದಾರೆ ಅಂತಂದು ಹೇಳಿದರು. ಅದಕ್ಕೆ ಅವ್ರನ್ನ ವಿಚಾರಿಸಿದಾಗ ಮತ್ತು ಅವ್ರಿಗೆ ಜ್ವರ ಗಿರ ಬಂದರೆ ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗೆ ವಿದ್ಯಾರ್ಥಿಗಳ ಸ್ವಚ್ಛತೆ ಬಗ್ಗೆ, ಆಮೇಲೆ ಇಲ್ಲಿ ವಾರ್ಡನ್ಗಳು ಏನೇನು ಕೆಲಸ ಮಾಡಿಸ್ತಿದ್ದಾರೆ, ಅಡುಗೆ ಸಿಬ್ಬಂದಿಗಳು ಹಾಸ್ಟೆಲ್ ಇದ್ದಾರೆ ಅಂತ ಸರ್ಪ್ರೈಸ್ ವಿಸಿಟ್ಗೋಸ್ಕರ ಬಂದಿದ್ದೆ.
ಗುರುಸಿದ್ದಾಪುರ ವಿದ್ಯಾರ್ಥಿ ನಿಲಯದ ಮೇಲ್ಛಾವಣಿ ಸಂಪೂರ್ಣ ಹಾಳಾಗಿದ್ದು, ವಿದ್ಯಾರ್ಥಿ ನಿಲಯ ದುರಸ್ತಿಗೆ ಪ್ರಸ್ತಾವನೆ ಸಲ್ಲಿಸಿದೆ ಎಂದು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಇಲ್ಲ ಅಂತ ಆರೋಪ ಮಾಡ್ತಾರೆ ಪೋಷಕರು. ಆಮೇಲೆ ಬಿಲ್ಡಿಂಗ್ನಲ್ಲಿ ಮೇಲೆ ಸೀಲಿಂಗ್ ಎಲ್ಲ ಭಾಳ ಇದಾಗಿದೆ, ಬೀಳ್ತೈತೆ. ಅದರಲ್ಲಿ ಪೋಷಕರು
ಇಲ್ಲ, ನಮ್ಮ ಹಳೆ ಕಟ್ಟಡದಲ್ಲಿ ಈಗ ಸದ್ಯ ಅಲ್ಲಿ ಊಟದ ವ್ಯವಸ್ಥೆ ಅಡುಗೆಗೆ ಅಷ್ಟೇ ಇದೆ. ಮಕ್ಕಳಿಗೆ ಅಕಾಮಿಡೇಷನ್ ಪೂರ್ತಿ ನಾವು ಹೊಸ ಕಟ್ಟಡದಲ್ಲಿ ಮಾಡಿದ್ದೀವಿ.
ಆದರೆ ಅಪಾಯದ ಅಂಚಿನಲ್ಲಿ ಐತೆ ಅಂತ ಒಂದು ಅನಿಸ್ತದೆ ಸರ್, ನಮ್ಮ ಪೋಷಕರು ಆರೋಪ ಮಾಡಿದ್ದಾರೆ.
ಅಲ್ಲ, ಅದು ನಿಜನೇ. ಆ ಬಿಲ್ಡಿಂಗ್ ಹಳೇದಾಗಿರೋದ್ರಿಂದ ಅದು ಸೋರ್ತಾ ಇದೆ, ಇದಾಗ್ತಿದೆ.
ಹ್ಞೂ ಹ್ಞೂ
ಅಲ್ಲಿ ಕೆಲವೊಂದು ರೂಮಲ್ಲಿ ಮಾತ್ರ ಅಲ್ಲಿ ಮಕ್ಕಳಿಗೆ ಅಡುಗೆ ಮಾಡೋದು ಮತ್ತು ಊಟಕ್ಕೆ ಮಾತ್ರ ಅಲ್ಲಿ ಇದೆ. ಆನಂತರ ಮಕ್ಕಳು ವಾಸ.
ಅಲ್ಲ, ಎಂಟ್ರೆನ್ಸ್ನಲ್ಲೇ ಅದು ಆ ಸೀಲಿಂಗ್ ಬೀಳ್ತೈತೆ ಸರ್ ಅದು.
ಹೌದು, ಹಳೆ ಕಟ್ಟಡ ಆಗಿರೋದ್ರಿಂದ ಆ ಥರ ಇದೆ.
ಹಾಗಾಗಿ.
ಈಗ ನಾವು ಹೊಸ ಬಿಲ್ಡಿಂಗಲ್ಲೇ ಮಕ್ಕಳಿಗೆಲ್ಲ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಮಕ್ಕಳೆಲ್ಲ ವಾಸ್ತವ್ಯ ಪೂರ್ತಿ ಹೊಸ ಬಿಲ್ಡಿಂಗಲ್ಲೇ ಮಕ್ಕಳು ವಾಸ್ತವ್ಯ ಇರುತ್ತೆ.
ಒಟ್ಟು ಎಷ್ಟು ಮಕ್ಳಿದ್ದಾರೆ ಸರ್ ಇಲ್ಲಿ?
ಒಟ್ಟು ಅರವತ್ತು ಮಕ್ಕಳಿದ್ದಾರೆ.
ಫಿಫ್ತ್.